ಗಾಯ್ಸ್, ಇವತ್ತು ಹೋಗ್ತಾ ಇರೋದು ಶ್ರೀ ಕ್ಷೇತ್ರ ಹದ್ದಿನಕಲ್ಲು ಹನುಮಂತರಾಯ ಟೆಂಪಲ್ಲು. ಬನ್ನಿ.
ಬೆಟ್ಟ ಸ್ಟಾರ್ಟಿಂಗಲ್ಲೇ ರಾವಣನವ್ರ ಮಗ ಇಂದ್ರಜಿತ್ ಅವರ ಮೂರ್ತಿ ಇದೆ, ಮತ್ತು ಹನುಮಂತನ ಚಿತ್ರನೂ ಬಿಡಿಸಿದ್ದಾರೆ. ಇದೇ ಬೆಟ್ಟದ ಸ್ಟಾರ್ಟಿಂಗು, ಇಲ್ಲಿಂದನೇ ಬೆಟ್ಟಕ್ಕೆ ಹೋಗೋದು. ಬೆಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಬಜರಂಗಿಯವರ ಪಾದಗಳಿರೋದು. ಇಲ್ಲಿಂದಾನೇ ಬೆಟ್ಟ ಹತ್ಕೊಂಡು ಹೋಗ್ಬೇಕು, ಬೇರೆ ಯಾವುದೇ ಮಾರ್ಗ ಇಲ್ಲ ಇದಕ್ಕೆ. ಇದೇ ಒಂದೇ ಮಾರ್ಗದಿಂದ ಬೆಟ್ಟನ ನಡ್ಕೊಂಡು ಹತ್ಕೊಂಡು ಹೋಗ್ಬೇಕು. ಬೇರೆ ಯಾವುದೇ ವೆಹಿಕಲ್ಗಳನ್ನ ತಗೊಂಡು ಹೋಗೋಕ್ಕಾಗಲ್ಲ, ಇಲ್ಲಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ಟೋಟಲ್ 1050 ಮೆಟ್ಲುಗಳಿರೋದು.
60 ಬೈ 60
50
2016 ಅವರು.
1050. ಜೈ ಬಜರಂಗಿ.
ಒಳ್ಳೆ ಹನುಮಾನನ
ಹದ್ದಿನಕಲ್ಲು ಹನುಮಂತಯ್ಯ ದೇವಸ್ಥಾನಕ್ಕೆ
ಮುಂದ್ಗಡೆ ಹೋಗೋ, ಹಿಂದ್ಗಡೆ ತೆಗಿಬೇಡ ನಮ್ದು.
ಹತ್ತಾ ಇದ್ದೀವಿ. ಬನ್ನಿ.
ಓ, ಬಿದ್ದರೆ ಕಷ್ಟ ಆಗತ್ತೆ.
ಯಾರ ತಲೆ ಕೆಡಿಸ್ಕೊಬಿಡ ತಮ್ಮವನೇ. ಗಾಯ್ಸ್, ಇವತ್ತು ಬಂದಿರೋದು ಹದ್ದಿನಕಲ್ಲು ಹನುಮಂತರಾಯ ಟೆಂಪಲಿಗೆ.
ಇರು
ಏನಪ್ಪ ಅಂದರೆ ಇಲ್ಲಿ ಒಂದು ಪವರ್ಫುಲ್ ಶಕ್ತಿ ಐತೆ, ದೆವ್ವ ಭೂತ ಎಲ್ಲ ಬಿಡ್ಸೋಂಥ ಒಂದು ಪವರ್ಫುಲ್ ಪ್ಲೇಸು. ಒಳ್ಳೆ ಪೂಜೆ ಮಾಡ್ತಾರೆ. ನೋಡಿ ಹೇಗಿದೆ ವ್ಯೂ. ಗಾಯ್ಸ್, ಈಗ ಬಂದಿರೋದು ಅರ್ಧ 1050 ಸ್ಟೆಪ್ಸ್ ಇದೆ. ಈಗ ಸ್ವಲ್ಪ ಒಂದು 200-300 ಸ್ಟೆಪ್ಸ್ ಅಷ್ಟೇ ಕಂಪ್ಲೀಟ್ ಮಾಡಿರೋದು. ಇನ್ನು ಮುಂದೆ ತುಂಬ ಐತೆ, ತುಂಬ ಕಷ್ಟಪಟ್ಟು ಹತ್ಬೇಕಾಗುತ್ತೆ. ಫುಲ್ ಆಲೆ ಸುಸ್ತಾಗ್ಬಿಟ್ಟಿದ್ದೀವಿ. ಮುಂದೆ ನೋಡೋಣ ಬನ್ನಿ ಗಾಯ್ಸ್.
ಬೈ ನಮ್ದೆಲ್ಲ ಮಾಡಬೇಡಿ ಬೈ.
ನೀನೇನೋ ಮಾಡ್ತಿಲ್ಲ ಕಣ.
ಕಲ್ಯಾಣಿ ನೀರ್ನ ತಲೆ ಮೇಲೆ ಹಾಕ್ಸ್ಕೊಂಡು ಗಂಧದ ಕಡ್ಡಿ ಹಚ್ಕೊಂಡು ಬೆಟ್ಟನ ಹತ್ತಾರೆ. ಇವಾಗ ನೀವು ನೋಡ್ತಿರೋ ಮರಗಳು ದೆವ್ವ ಶಂಕೆ ಗಾಳಿನ ಬಿಡ್ಸಕ್ ಮಾಡಿರೋದು. ಇದನ್ನ ಕಲ್ಲು ಇಸೋದು ಅಂತ ಕರೀತಾರೆ. ಬಟ್ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಪ್ರತಿ ಹಿಸ್ಟ್ರಿ ಓದ್ತಾನೆ.
ಹಿಸ್ಟ್ರಿ ಎಲ್ಲ
ಸೋಷಿಯಲ್ ಸ್ಟಡೀಸ್ ಐತೆ.
ಮೇಲ್ಗಡೆ ಬಂದಮೇಲೆ ಇಲ್ಲೊಂದು ಟ್ಯಾಂಕ್ ಇದೆ, ವಾಟರ್ ಟ್ಯಾಂಕು. ಹಾಗೆ ವಾಟರ್ ಟ್ಯಾಂಕಿಂದ ಸ್ವಲ್ಪ ಮುಂದೆ ಬಂದ್ರೇ ಇಲ್ಲೇ ದೇವಸ್ಥಾನ ಇರೋದು. ಇಲ್ಲಿಗೆ ಬರೋ ಅಷ್ಟರಲ್ಲಿ ಸುಸ್ತಾಗೋಯ್ತು, ಬೆವರಲ್ಲೇ ಸ್ನಾನ ಆಗೋಯ್ತು, ಅಷ್ಟೊಂದು ಸುಸ್ತಾಯಿತು. ನೋಡಿದ್ರಿಂದ ವ್ಯೂ ಯಾವ ಥರ ಇದೆ ಅಂತ. ಪೂರ್ತಿ ಟಾಪಲ್ಲಿದ್ದೀವಿ ಇವಾಗ, ಬೆಟ್ಟದ ತುದಿಯಲ್ಲಿ.
ಡ್ಯೂಟಿ ಮಾತ್ರ.
ಫುಲ್ ಸುಸ್ತಾಗಿದೆ, ಬೆವರಲ್ಲೇ ಸ್ನಾನ ಆಗಿರೋದು ಇವಾಗ. ಬೆಳಗ್ಗೆ ಇಡ್ಲಿ ತಿಂದು ಬಂದ್ಬಿಟ್ಟು ಹೆಂಗೆ ಬಂದವ್ ನೋಡಿ ನಮಗಿಂತ ಮುಂಚೆನೆ. ಬೆಳಗ್ಗೆ ಏನು ತಿಂದಿದ್ದಕ್ಕಲ್ಲ?
ಫೈನಲಿ ಬಂದು ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದೀವಿ. ಯಾಕೆ ಕಾಣಿಸ್ತೈತೆ ನೋಡಿ ವ್ಯೂ. ಇಲ್ಲಿಂದ ಬಿದ್ದರೆ ಒಂದೇ ಸೆಕೆಂಡ್ ಗಾನ್.
ಯಾರಾದರೂ ಬಂದರೆ ತುಂಬ ಕೇರ್ಫುಲ್ ಆಗಿರಿ, ಯಾರು ತುದಿಲೆಲ್ಲ ಹೋಗಿ ನಿಂತ್ಕೋಬೇಡಿ.
ಎಂದಿನಂತೆ ಮುಂದೆ ಹೇಳಿದಾಗೆ ಇದು ದೇವಸ್ಥಾನ ಹದ್ದಿನಕಲ್ಲು ಹನುಮಂತ ಸ್ವಾಮಿ ಟೆಂಪಲ್ಲು. ಸುಮಾರು ಈಗ 10 ವರ್ಷದ ಹಿಂದೆ ಮಾತ್ರ ಇದು ಕಟ್ಟಿರೋದು. ಮುಂಚೆ ಇದ್ಯಾವುದು ಇರಲಿಲ್ಲ, ಬರೀ ಕಂಬ ಒಂದೇ ಒಂದಿತ್ತು ಈ ಬೆಟ್ಟದ ಮೇಲೆ. ಈ 10 ವರ್ಷದ ಹಿಂದೆ ಮಾತ್ರ ಕಂಬ ಒಂದೇ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ.
ಯಾಕೊಂದು 10 ವರ್ಷದ ಮುಂಚೆ ಬರೀ ಸ್ತಂಭ ಮಾತ್ರ ಇದ್ದಿರೋದು. ಇವಾಗ ಇಲ್ಲಿ ಮೇಲ್ಗಡೆ ಏನು ಶೀಟ್ ಹಾಕಿದಾರಲ್ಲ, ಮೆಟಲ್ ಶೀಟು ಸೈಡೆಲ್ಲ, ಇದೆಲ್ಲ ಇವಾಗ ರೀಸೆಂಟಾಗಿ ಹಾಕಿರೋದು. ಅದಕ್ಕಿಂತ ಮುಂಚೆ ಈ ಸ್ತಂಭ ಮಾತ್ರ ಇತ್ತು. ಇದಕ್ಕೆ ಹದ್ದಿನಕಲ್ಲು ಅಂತ ಕರೆಯೋದು, ಹದ್ದಿನಕಲ್ಲು ಹನುಮಂತರಾಯ ದೇವಸ್ಥಾನ ಅಂತ ಕರೆಯೋದು. ನೋಡ್ಕೊಳ್ಳಿ, ಆಗಲೇ ಪ್ರಜ್ವಲ್ ಅವರು ಹೇಳಿದಂಗೆ ದೆವ್ವ, ಗಾಳಿ, ಭೂತ, ಪಿಶಾಚಿ ಅದೆಲ್ಲ ಏನಾದರೂ ಮೈಯಲ್ಲಿ ಬಂದಿದ್ದರೆ ಅದರಿಂದ ಪರಿಹಾರ ತಗೊಳ್ಳೋದಕ್ಕೆ ಇಲ್ಲಿಗೆ ಬರ್ತಿದ್ರು ಅಂತ ನಂಬಿಕೆ ಇದೆ. ನೋಡ್ಕೋಬೋದು, ಅಷ್ಟೊಂದು ಶಕ್ತಿ ಇದೆ ಈ ದೇವರಿಗೆ ಅಂತ ಆಗಿನಿಂದ ಬಂದಿರೋದು ನಂಬಿಕೆ ಇದು.
ಫೋಟೋದಾಗೆ ಕರೆಕ್ಟಾಗಿ ಒಂದೆರಡು 10 ಸಾಕು ಅಲ್ಲಿ.
ನೋಡಿ ವ್ಯೂ ಯಾವ ಥರ ಇದೆ ಇಲ್ಲಿ ಅಂತ. ಪೂರ್ತಿ ಬೆಟ್ಟದ ತುದೀಲಿರೋದು ನಾವು ಇವಾಗ.
ಇವರು ಇಬ್ಬರು ಬಿಹಾರದಿಂದ ಬಂದಿದ್ದಾರೆ, ಇಲ್ಲಿ ಬರ್ತಿದಾರಲ್ಲ. ಇಲ್ಲಿ ನಾವೆಲ್ಲ ಮಂಡ್ಯದಿಂದ ಬಂದಿರೋದು. भाई कैसा था? हाँ
भाई मेरे को भी शूटिंग कर रहा है।
हाँ, आपको भी शूट कर रहे हैं।
हाँ कर लीजिए।
कैसा रहा आपको चढ़ने में, क्या मुसीबत आ गई?
बहुत अच्छा फीलिंग हुआ चढ़ने के बाद।
हाँ
हाँ, चढ़ने टाइम कष्ट था, उसके बाद बहुत अच्छा फीलिंग हुआ।
हाँ,
अभी बहुत अच्छा फीलिंग कर रहे हैं।
हाँ
इधर आके ठंडक है कि शांति से ऊपर आए हैं, बहुत अच्छा फीलिंग कर रहे हैं।
हाँ, हाँ।
इसके बाद यहाँ का नज़ारा भी बहुत अच्छा है, देखने वाला है। पेड़ है।
ಇದೇನು ಕಾಣಿಸ್ತಿದೆಯಲ್ಲ, ಇದೆಲ್ಲ ತೆಂಗಿನ ತೋಟಗಳಿರೋದು ನೋಡಿ. ಅದು ಎಷ್ಟು ಚಿಕ್ಕದಾಗಿ ನಮ್ಗೆ ಇಲ್ಲಿಂದ ಅಷ್ಟೊಂದು ಗುರುತು ಸಿಗಲ್ಲ, ಕ್ಯಾಮ್ರಾದಲ್ಲಿ ಅಷ್ಟೊಂದು ಸರಿಯಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಆದರೆ ಏನು ಕೆಳಗಡೆ ಕಾಣಿಸ್ತಿದಾವಲ್ಲ ಇದು ಹಸಿರು ಹಸಿರು, ಇದೆಲ್ಲಾನು ತೆಂಗಿನ ತೋಟಗಳಿರೋದು, ಎಲ್ಲ ತೆಂಗಿನ ತೋಟ. ಅವ್ರು ಕಾಲು ಸುಡ್ತಾ ಇದ್ರು ಯಾವ ಥರ ಫೋಟೋ ಶೂಟ್ ಮಾಡ್ಕೊತಿದ್ದಾರೆ ನೋಡಿ ಅವರು. ಅದು ಕಾಲು ಸುಡ್ತಿಲ್ವಣ್ಣ? ಕಾಲು ಸುಡ್ತಿಲ್ವಾ? ನೀನು ಬಿಡಪ್ಪ ಬೆಂಕಿ, ನಿನಗೇನು ಕಾಲು ಸುಡಲ್ಲ.
5 ನಿಮಿಷ ರೆಸ್ಟ್ ಮಾಡ್ಬಿಡ್ತೀವಿ ನಾವು. ಒಂದು ಎರಡು ಕರೆಕ್ಟಾಗಿ ಫೋಟೋ
ಫೋಟೋ ಏನು ಫೋಟೋ ಬಾಯ್.
ಬೆಟ್ಟ ಹತ್ಬಿಟ್ಟು ಇಲ್ಲಿಗೆ ಬರುವಷ್ಟರಲ್ಲಿ ಬೆವರಲ್ಲಿ ಸ್ನಾನ ಆಗೋಯ್ತು, ಎಲ್ಲ ಸುಸ್ತಾಗ್ಬಿಟ್ಟು ಹೆಂಗೆ ಕುಂತವ್ರು ನೋಡಿ ಇಲ್ಲಿ. ಅಲ್ಲಿ ಕುಂತವನಲ್ಲ ತಪಾಸ್ ಮಾಡ್ಕೊಂಡು ಬೆಳಗ್ಗೆ ಇಡ್ಲಿ ತಿನ್ಕೊಂಬಂದ್ಬಿಟ್ಟವನೆ, ಎಲ್ರಿಗಿಂತ ಮುಂಚೆ ಹತ್ಕೊಂಬಂದು ಕುಂತವನು ಇಲ್ಲಿ.
ನೋಡ, ಒಂಚೂರು ಅರ್ಧ ಫೋಟೋ ಬರುತ್ತಂತ.
ಯಾರಾದರೂ ಇಲ್ಲಿ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ರೆ ಮುಂಚೆನೇ ಪ್ರಿಪೇರ್ ಆಗ್ಬಿಟ್ಟು ಬನ್ನಿ, ಕುಡಿಯೋದಕ್ಕೆ ನೀರು ತೊಗೊಂಡು ಬನ್ನಿ. ತುಂಬ ಕಷ್ಟ ಇದೆ ಬೆಟ್ಟ ಹತ್ತಿ ಬರೋದು. 1050 ಮೆಟ್ಲುಗಳಿರೋದು ಇಲ್ಲಿ ಟೋಟಲಾಗಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಅಷ್ಟೊಂದು ಮೆಟ್ಲು ಥರ ಇಲ್ಲ, ಒಂದು ಸ್ವಲ್ಪ ಸ್ಟೀಪ್ ಲೆವೆಲ್ ಆಗಿದೆ, ಒಂದು ಲೆವೆಲ್ ಆಗಿದೆ, ಚೆನ್ನಾಗಿದೆ. ಇಲ್ಲಿಂದ ವ್ಯೂ ತುಂಬ ಚೆನ್ನಾಗಿದೆ, ಆ ವ್ಯೂ ನೋಡೋದಕ್ಕೆ ಬರ್ಬೋದು. ಆದರೆ ಬರಬೇಕಾದ್ರೆ ಬೆಳಗ್ಗೆನೇ ಬನ್ನಿ ಬೇಗ. ಮಧ್ಯಾಹ್ನ ಬರೋವಂಥವ್ರು ಕುಡಿಯೋಕ್ಕೆ ನೀರು ಆ ಥರ ಬ್ಯಾಕಪ್ ಏನಾದರೂ ತೊಗೊಂಡು ಬನ್ನಿ. ತಿಪ್ಪೇಶ್ ಅಂತ ಬೆಳಗ್ಗೆ ಇಡ್ಲಿ ತಿನ್ಕೊಂಬಂದಿರೋದು ಇವನೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಂಗಂತ ಸ್ಟಾರ್ಟ್ ಮಾಡ್ಬೇಕಲ್ಲ.
ಧನ್ಯವಾದಗಳು. ಜೈ ಶ್ರೀರಾಮ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.